Hi friends, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. Friends, annamalaiಯವರು ತಮಿಳುನಾಡಿನ ಸಿ ಎಂ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈಗಿರುವಾಗ annamalaiಯವರು ಒಂದು ಮಾತು ಹೇಳಿದರು, ನಾನು ತಮಿಳು ಭಾಷೆಯನ್ನು ಪ್ರಪಂಚಾದ್ಯಂತ ಪರಿಚಯಿಸ್ತೀನಿ, ಪಸರಿಸ್ತೀನಿ ಅನ್ನೋ ಒಂದು ಲಕ್ಷಣವನ್ನು ಇಟ್ಕೊಂಡು, ಅನ್ನೋ ಒಂದು ಬೇಸಿಸನ್ನು ಇಟ್ಕೊಂಡು ಅವರು ಅಲ್ಲಿಗೆ ಹೋಗಿದ್ದಾರೆ. ಮತ್ತು ಪ್ರಾದೇಶಿಕತೆಗೆ ಅತಿ ಹೆಚ್ಚು ಒಲವನ್ನು ಕೊಡ್ತೀನಿ ಮತ್ತು ಪ್ರಾದೇಶಿಕ ಭಾಷೆಗಳ ಉಳಿವಿಗಾಗಿ ಹೋರಾಡ್ತೀನಿ ಅನ್ನೋ ಮಾತನ್ನು ಹೇಳಿದರು. ಸೊ ಅದೇ ಒಂದು ಉದ್ದೇಶದಿಂದ ಒಂದು ಸುದ್ದಿ ಬರ್ತಾ ಇದೆ. ಅದೇನಪ್ಪ ಅಂತಂದರೆ, ನಾಳೆ ಅಂದರೆ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ವಿದೇಶಿ ತಮಿಳರು ಎಲ್ಲಿ ಅಂದರೆ ಸ್ಯಾನ್ ಫ್ರಾನ್ಸಿಸ್ಕೋ ಅನ್ನೋ ಜಾಗದಲ್ಲಿ ವಿದೇಶಿ ತಮಿಳಿಯ ತಮಿಳರೆಲ್ಲ ಸೇರಿಕೊಂಡು ಒಂದು ಸಮಾವೇಶವನ್ನು ಮಾಡ್ತಿದ್ದಾರೆ. ಸಮಾವೇಶನೋ ಏನೋ ಒಂದು ಫಂಕ್ಷನ್ನು ಮಾಡ್ತಾ ಇದ್ದಾರೆ. ಅಲ್ಲಿ annamalaiಯವರು ಮೋಸ್ಟ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅಲ್ಲಿ ಎಲ್ಲರೊಟ್ಟಿಗೆ ಮಾತಾಡ್ಬೋದು ಅಂತ ಸುದ್ದಿ ಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದಾದ ಮೇಲೆ ಎನ್ಮಣ್ ಎನ್ಮಕ್ಕಳ್ ಅನ್ನೋ ಸಮಾವೇಶ ನಡೀತಾ ಇದೆಯಲ್ಲ, ಅದು ಸುಮಾರು ಸಾವಿರಾರು ಎಕರೆ ಜಾಗದಲ್ಲಿ ನಡೀತಾ ಇದೆ. ಮತ್ತು ಅದಕ್ಕೆ ತುಂಬ ಅಂದರೆ ಒಂದು ವಾರದಿಂದ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಶ್ರಮ ಹಾಕ್ತಾ ಇದ್ದಾರೆ. ಸುಸೂತ್ರವಾಗಿ ನಡಿಬೇಕಲ್ವ. ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಜನ ಅಲ್ಲಿ ಸೇರ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಇದರಿಂದ ಸುಮಾರು ಬಿ ಜೆ ಪಿಯವರು ಹೇಳ್ಕೊಳ್ಳೋ ಪ್ರಕಾರ, ಈಗ ಅವ್ರ ಪಕ್ಷ ಅವರು ಹೇಳ್ಕೊಂಡೇ ಹೇಳ್ಕೊಳ್ತಾರೆ, ಅರ್ಧ ತಮಿಳ್ನಾಡೇ ಇಲ್ಲಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸುಮಾರು ತಮಿಳ್ನಾಡಲ್ಲಿ ಏಳು ಕೋಟಿ ಜನ ಇದ್ದಾರೆ. ಅಂದರೆ ಅರ್ಧ ಜನ ಅಂದರೆ ಸುಮಾರು ಮೂರುವರೆ ಕೋಟಿ ಜನ ಅಲ್ಲಿಗೆ ಹೋಗ್ಬಿಡ್ತಾರಾ? ಅಷ್ಟೊಂದು ಹೋಗೋದಿಲ್ಲ. ಒಂದು ಹತ್ತು ಲಕ್ಷ ಜನ ಹೋಗ್ತಾರೆ ಅಂತಂದರೆ ಅಲ್ಲಿಗೆ ವ್ಯವಸ್ಥೆಯನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಲಾಗ್ತಾ ಇದೆ. ಮತ್ತು ಎಷ್ಟೋ ಜನ ಯುವಕರು ಈ ಒಂದು ಸಮಾರಂಭ ತಮಿಳುನಾಡಿನ ಇತಿಹಾಸದಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರೋಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನ ಯೂತ್ಸ್, ಯುವ ಜನತೆ ಏನಿದೆ ಅದು ಸಪೋರ್ಟ್ ಮಾಡ್ತಾ ಇದೆ. ಈ ಬಿ ಜೆ ಪಿ ಬಂದಿರೋದೇ ಯೂತ್ಸ್ಗಳ ಓಟಿಂದ. ಯುವ ಜನತೆ ಏನಿದೆ ಅವರು ಜಾಸ್ತಿ ಬಿ ಜೆ ಪಿಗೆ ಮತ ಹಾಕಿರುವಂಥದ್ದು. ಅದೇ ಯೂತ್ಸ್, ಯುವ ನಾಯಕ, ಯಂಗ್ ಅಂಡ್ ಎನರ್ಜೆಟಿಕ್ ನಾಯಕ annamalaiಯವರು ಮತ್ತೆ ಬಂದಿದ್ದಾರೆ. ಈಗ ಅಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಬಿ ಜೆ ಪಿಗೆ. ಅದು ನಡೀತಾ ಇರೋದು ಯಾವ ಒಂದು ಜಿಲ್ಲೆಯಲ್ಲಿ ಅಂತ ಸರಿಯಾಗಿ ಮಾಹಿತಿ ಇಲ್ಲ, ಅದನ್ನು ಹೇಳ್ತೀನಿ ಸ್ನೇಹಿತರೆ. ಅದು ಏನೇ ಇರಲಿ, ಬಿ ಜೆ ಪಿ ಇಷ್ಟರ ಮಟ್ಟಿಗೆ ಅಲ್ಲಿ ಪ್ರಾಬಲ್ಯವನ್ನು ತೋರಿಸ್ತಾ ಇದೆ ಮತ್ತು ಅಲ್ಲಿ ಒಂದು ನೆಲೆಯನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂದರೆ ಅದು ನಿಜಕ್ಕೂ ಕೂಡ ಅತಿಶಯೋಕ್ತಿ ಅಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಮುಂಚೆ ನೀವು ನೋಡಿರ್ಬೋದು, D M K A I A D M ಕೆಗಳೆಲ್ಲ ಎಷ್ಟು ಅಲ್ಲಿ ಬಿ ಜೆ ಪಿಗೆ ಹಿಂಸೆಯನ್ನು ಕೊಡ್ತಾಯಿದ್ರು. ಹಿಂಸೆ ಕೊಟ್ಟಿದ್ರು ಅನ್ನೋದಕ್ಕಿಂತ ಅವ್ರದ್ದೇ ಪ್ರಾಬಲ್ಯ ಅಲ್ಲಿದ್ದಿದ್ದು. ಬಿ ಜೆ ಪಿ ಅಲ್ಲಿ ಇರ್ತಾನೆ ಇರಲಿಲ್ಲ, ಬಿ ಜೆ ಪಿನೂ ಇರ್ತಿರಲಿಲ್ಲ, ಕಾಂಗ್ರೆಸ್ ಕೂಡ ಇರ್ತಿರಲಿಲ್ಲ. ಆದರೆ ಈಗ ಕಾಲ ಚೇಂಜ್ ಆಗಿದೆ ಮತ್ತು ಹೆಚ್ಚುವರಿ ಪೊಲೀಸರು ಕೂಡ ಅಲ್ಲಿಗೆ ನಿಯೋಜನೆ ಆಗ್ತಾ ಇದ್ದಾರೆ. ಆಮೇಲೆ ಇನ್ನೂ ಒಂದು ಏನು ವಿಷಯ ಅಂತಂದರೆ, ಅಲ್ಲಿ almost D M K A I A D M K ಶಾಸಕರುಗಳಿದ್ದಾರೆ. ಈ ಒಂದು ಸಮಾರಂಭಕ್ಕೆ ಮೋಸ್ಟ್ಲಿ ತೊಡಕನ್ನು ಉಂಟು ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ ಇದೆ. ಆ ಒಂದು ಕಾರಣದಿಂದ ಆಲ್ಮೋಸ್ಟ್ ಅಲ್ಲಿ ಜಗಳಗಳಾಗಬಾರ್ದು ಅನ್ನೋ ಉದ್ದೇಶದಿಂದ ಅತಿ ಹೆಚ್ಚು ಪೊಲೀಸ್ ಬಿಗಿ ಭದ್ರತೆ ಇದೆ. ಮತ್ತು ಇಪ್ಪತ್ತೇಳನೇ ತಾರೀಕು ಇನ್ನೇ ಬೆಳೆ ಬೆರಳೆಣಿಕೆಯಷ್ಟು ದಿನ ಅಷ್ಟೇ ಬಾಕಿ ಇರೋದ್ರಿಂದ ಅಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಒಂದು ಚಿಕ್ಕ ಮಾಹಿತಿ. ನಿಮಗೆ ಈ ಮಾಹಿತಿ ಬಗ್ಗೆ ಏನನ್ಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.